ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ಲೈವ್ನ ಸಬ್ಜೆಕ್ಟ್ ಬಂದು ಮನುಷ್ಯ ಸ್ವಯಂ ತಾನು ಹೇಗೆ ಹಾಳಾಗ್ತಾನೆ ಅನ್ನುವಂಥದ್ದು. ಅಂದರೆ ಮನುಷ್ಯ ಯಾವಾಗ ಮತ್ತು ಏಕೆ ಹಾಳಾಗ್ತಾನೆ ಅಂತ ಹೇಳುವಂಥದ್ದು. ಮನುಷ್ಯ ಹಾಳಾಗಲಿಕ್ಕೆ ಅವನ ಅಜ್ಞಾನವೇ ಕಾರಣ. ಯಾಕೆ ಅಂತ ಹೇಳಿದ್ರೆ, ಅಜ್ಞಾನ ಕವಿದ್ಕೊಂಡಾಗ, ಜ್ಞಾನದ ಪರಿವೇ ಇಲ್ಲದೆ ಇದ್ದಾಗ ಮನುಷ್ಯ ಹಾಳಾಗ್ತಾನೆ. ಅಜ್ಞಾನವನ್ನು ತೊಲಗಿಸಬೇಕು ಅಂತ ಹೇಳಿದರೆ ಜ್ಞಾನದ ಜ್ಯೋತಿಯನ್ನು ಬೆಳಗಿಸುವಂಥದ್ದು ತುಂಬಾ ಮುಖ್ಯ ಆಗತ್ತೆ. ಅಂದರೆ ಜ್ಞಾನದ ಸಂಪಾದನೆಯನ್ನು ಮಾಡೋದ್ರ ಮೂಲಕ, ಶಾಸ್ತ್ರ ಅಧ್ಯಯನಗಳನ್ನು ಮಾಡುವುದರ ಮೂಲಕ, ಭಕ್ತಿಯ ಆಚರಣೆಗಳನ್ನು ಮಾಡುವಂಥದ್ದು, ಹಾಗೆ ಸಜ್ಜನರ ಜೊತೆ ಬೆರೆಯುವಂಥದ್ದು, ಇದೆಲ್ಲವೂ ಮನುಷ್ಯನನ್ನು ಅಜ್ಞಾನದಿಂದ ದೂರ ಮಾಡಿ ಜ್ಞಾನದೆಡೆಗೆ ಕರ್ಕೊಂಡು ಹೋಗುತ್ತೆ. ಅಜ್ಞಾನ ಅನ್ನುವಂಥದ್ದು ಅಹಂಕಾರದಿಂದ ಕವಿದು ಬಿಟ್ಟಿರುತ್ತೆ. ಅಜ್ಞಾನದಲ್ಲಿರುವಂಥವನು ತಾನೇನು ಮಾಡ್ತಿದ್ದೀನಿ ಅನ್ನೋದರ ಅರಿವು ಅವನಿಗಿರೋದಿಲ್ಲ. ಹಾಗಾಗಿ ಅಜ್ಞಾನದಿಂದ ಜ್ಞಾನದೆಡೆಗೆ ಸಾಗಬೇಕು. ಬೇರೆ ಯಾರೂ ಇದನ್ನು ನಿಮಗೆ ಹೇಳ್ಕೊಡೋದಿಲ್ಲ. ಸ್ವಯಂ ನೀವೇ ನಾನು ಈ ತಪ್ಪನ್ನ ಮಾಡ್ತಿದ್ದೀನಿ, ನನಗೆ ಇಷ್ಟು ತಿಳುವಳಿಕೆ ಇದೆ, ನನಗೆ ತಿಳುವಳಿಕೆ ಇಲ್ಲ, ಇದನ್ನು ನಮಗೆ ನಾವೇ ಪರೀಕ್ಷೆ ಮಾಡ್ಕೊಬೇಕು. ನಾವು ಅಂದ್ಕೊಳ್ತೀವಿ ನಾವು ಸರಿಯಾಗಿದ್ದೀವಿ, ನಾವು ಹೋಗೋ ಹಾದಿ ಸರಿಯಾಗಿದೆ ಅಂತ. ಇಲ್ಲ, ಪ್ರಪಂಚಕ್ಕೆ ನಾವು ಒಳ್ಳೇದನ್ನು ಮಾಡದೇ ಇದ್ರೂ ನಮಗೆ ನಾವು ಕೆಟ್ಟದನ್ನು ಮಾಡ್ಕೋಬಾರ್ದು. ಅಂದರೆ ನಾವು ಮಾಡೋ ಕರ್ಮದಿಂದ ನಮಗೆ ಪಾಪ ಸುತ್ಕೋಬಾರ್ದು, ಅಂತಹ ಕರ್ಮಗಳನ್ನ ಮಾಡಬೇಕು. ಅದಕ್ಕೋಸ್ಕರನಾದರೂ ಜ್ಞಾನ ಸಂಪಾದನೆ ಮಾಡಬೇಕು. ಶಾಸ್ತ್ರಾಧ್ಯಯನ ಮಾಡಿ, ಒಳ್ಳೆ ಜ್ಞಾನ ಕೊಡುವಂಥ ಪುಸ್ತಕಗಳನ್ನ ಓದಿ, ಸ್ವಾಮಿ ವಿವೇಕಾನಂದರ ಚರಿತ್ರೆಯನ್ನು ಓದಿ.
ಮುಖ್ಯವಾಗಿ bhagavadgita ಯನ್ನು ಓದಿ, ಅಥವಾ ಈ ಪುರಾಣಗಳು ಸಿಗುತ್ತಲ್ಲ, ವಿಷ್ಣು ಪುರಾಣ, ಇಂತಹ ಪುರಾಣಗಳನ್ನ ಓದಿ. ಅದರಲ್ಲಿ ನಾವು ಹೇಗೆ ಜೀವಿಸಬೇಕು, ಏನು ಸರಿ ಏನು ತಪ್ಪು, ನಾವೇನು ಮಾಡ್ತಾಯಿದ್ದೀವಿ, ಏನು ಮಾಡಬೇಕು ಏನು ಮಾಡಬಾರ್ದು, ಇದೆಲ್ಲವನ್ನು ಕಲಿಸ್ಕೊಡುತ್ತೆ. ಗುರುಚರಿತ್ರೆಗಳನ್ನ ಓದಿ. ಗುರು ರಾಘವೇಂದ್ರ ಗುರುಗಳ ಚರಿತ್ರೆ ಇರ್ಬೋದು, ಅಥವಾ ಶಿರಡಿ ಸಾಯಿಬಾಬರ ಚರಿತ್ರೆ ಇರ್ಬೋದು. ಇಂತಹ ಗುರುಗಳ ಚರಿತ್ರೆಯನ್ನು ಓದಿ. ಆಗ ನಮ್ಮಲ್ಲಿ ಜ್ಞಾನ ಖಂಡಿತ ಹೆಚ್ಚಾಗತ್ತೆ. ಅಟ್ಲೀಸ್ಟ್ ಬೇರೆಯವ್ರಿಗೆ ಏನೋ ನೆರವಾಗದಿದ್ರೂ ಪರವಾಗಿಲ್ಲ, ನಿಮಗೆ ನೀವು ನಿಮ್ಮ ಬದುಕಿಗೆ ನೀವು ಬೆಳಕಾಗಿರಬೇಕು. ನಿಮ್ಮ ಮನೆಯಲ್ಲಿ ನಿಮ್ಮನ್ನು ಯಾರು ನಂಬ್ಕೊಂಡಿದ್ದಾರೋ ಅವ್ರಿಗೆ ಬೆಳಕಾಗೋ ಹಾಗಿರಬೇಕು. ಅಂತಹ ಬದುಕನ್ನು ಬದುಕಬೇಕು ಅಲ್ವಾ? ಅದಕ್ಕೋಸ್ಕರ ಜ್ಞಾನ ಸಂಪಾದನೆ ಮಾಡಲೇಬೇಕಾಗತ್ತೆ. ಮನುಷ್ಯನಿಗೆ ಆ ಯೋಗ ಇದೆ ಜ್ಞಾನ ಸಂಪಾದನೆ ಮಾಡಿಕೊಳ್ಳುವಂಥದ್ದು. ಆ ಯೋಗ ಮತ್ತು ಯೋಗ್ಯತೆ ಎರಡೂ ಇದೆ ಜ್ಞಾನ ಸಂಪಾದಿಸ್ಕೊಳ್ಳಿಕ್ಕೆ. ಆದರೆ ಮನುಷ್ಯ ಏನು ಮಾಡ್ತಾನೆ ಅಂದರೆ, ಯಾವುದು ಕಣ್ಣಿಗೆ ಕಾಣಿಸುತ್ತೋ ಅದ್ರ ಹಿಂದೆ ಹೋಗ್ತಾನೆ. ಅಂದರೆ ಮಾಯೆಯ ಹಿಂದೆ ಅವನು ಹೋಗ್ತಾನೆ. ಮಾಯೆಯನ್ನು ನಮಗೆ ಆವರಿಸ್ಕೊಳ್ಳೋದಕ್ಕೆ ಬಿಡಬಾರ್ದು. ನಾವು ನಮ್ಮ ಮನಸ್ಸನ್ನು ನಮ್ಮ ಹಿಡಿತದಲ್ಲೇ ಇಟ್ಕೊಳ್ಬೇಕು. ಜ್ಞಾನ ಸಂಪಾದಿಸಲಿಕ್ಕೆ ನಾವು ಈ ಚರಿತ್ರೆಗಳನ್ನ ಓದಲಿಕ್ಕೆ ಪ್ರಾಣಿಗಳಿಂದ ಆಗತ್ತಾ? ಇಲ್ಲ ಅಲ್ವಾ? ನಮ್ಮಿಂದ ಸಾಧ್ಯ. ಸೊ ನಾವು ಜ್ಞಾನವನ್ನು ವೃದ್ಧಿಸ್ಕೊಳ್ಳಿಕ್ಕೆ ಶಾಸ್ತ್ರಾಧ್ಯಯನವನ್ನು ಮಾಡ್ಬೋದಲ್ವಾ? ಶಾಸ್ತ್ರಾಧ್ಯಯನವನ್ನು ಯಾಕೆ ಮಾಡಬಾರ್ದು? ಈ ಜನ್ಮವನ್ನು ವ್ಯರ್ಥ ಮಾಡ್ಕೊಂಡ್ಬಿಡ್ತೀವಿ. ಯಾವುದರಲ್ಲಿ? ಮೊಬೈಲ್ ನೋಡೋದು, ಕೆಟ್ಟದ್ದನ್ನು ನೋಡೋದು, ಅಶ್ಲೀಲವಾದ ಚಿತ್ರಗಳನ್ನು ನೋಡೋದು, ಬಟ್ಟೆ ಹಾಕದೆ ಕುಣಿತಾರೆ ಅಂಥದ್ದನ್ನು ನೋಡೋದು. ನಿಮಗೆ ನೀವೇ ಕೇಳ್ಕೊಳ್ಳಿ, ನಾನೇನು ಮಾಡ್ತಾಯಿದ್ದೀನಿ ಅಂತ. ಒಂದು ನೆನ್ಪಿಟ್ಕೊಳ್ಳಿ, ನೀವು 10 ನಿಮಿಷ ಸುಮ್ಮನೆ ಕೂತು ಹರೇ Krishna ಹರೇ Krishna ಹೇಳಿ, ಹರೇ Krishna ಹರೇ Krishna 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಅಂತ 10 ನಿಮಿಷದ ನಂತರ ಮನಸ್ಸು ಶಾಂತಿ ಮತ್ತು ನೆಮ್ಮದಿಯನ್ನು ಹೊಂದುತ್ತೆ. ಅದೇ 10 ನಿಮಿಷ ಫೋನನ್ನು ಹಿಡ್ಕೊಂಡು ಯಾವುದೋ ಒಂದಷ್ಟು ವಿಡಿಯೋಗಳನ್ನು ನೋಡಿ, ನಿಮ್ಮ ಮನಸ್ಸು ನೆಮ್ಮದಿಯನ್ನು ಕಳ್ಕೊಳ್ಳುತ್ತೆ. ಅದಕ್ಕೆ ನೀವು ಯಾವ ಮಾರ್ಗದಲ್ಲಿ ಹೋಗ್ತೀರೋ ನಿಮ್ಮನ್ನು ನೋಡಿ ನಿಮ್ಮನ್ನು ಹಿಂಬಾಲಿಸ್ಕೊಂಡು ಬರ್ತಾ ಇದ್ದಂಥ ನಿಮ್ಮ ಜೊತೆ ಇರೋ ಸುತ್ತಮುತ್ತ ಇರೋರೆಲ್ಲ ಅದನ್ನೇ ಫಾಲೋ ಮಾಡ್ತಾರೆ. ಅದಕ್ಕೆ ನಮ್ಮಿಂದ ನಾಲ್ಕು ಜನಕ್ಕೆ ಒಳ್ಳೇದು ಯಾವುದು ಅನ್ನೋದನ್ನು ತೋರಿಸ್ಬೇಕಾಗತ್ತೆ. ಈಗ ನಾನು ಯಾವ ರೀತಿ ನಡ್ಕೊಳ್ತೀನಿ ಅನ್ನೋದ್ರ ಮೇಲೆ ನನ್ನ ಸುತ್ತಮುತ್ತ ಇರೋರು ಪೂರ್ತಿ ಆಗದೆ ಇದ್ರೂ ಪರವಾಗಿಲ್ಲ, ಒಂದು ಸ್ವಲ್ಪನಾದರೂ ಬದಲಾಗ್ತಾರಲ್ವ, ನಿನ್ನಲ್ಲಿರೋ ಈ ಗುಣ ನನಗೂ ಬೇಕು ಅಂತ. ಹಾಗಾಗಿ ಜ್ಞಾನ ಸಂಪಾದನೆ ಮಾಡ್ಕೊಳ್ಳಿ, ಒಳ್ಳೆ ಒಳ್ಳೆ ಪುಸ್ತಕಗಳನ್ನು ಓದಿ, ಭಗವಂತನ ಲೀಲೆ ಹೇಳುವಂಥ ಪುಸ್ತಕಗಳನ್ನು ಓದಿ. Krishna bhagavadgita ಯಲ್ಲಿ Mahabharata ವನ್ನು ಓದಿ ಒಮ್ಮೆ. Mahabharata ದಲ್ಲಿ ಪ್ರತಿಯೊಂದು ಘಟನೆಗೂ, ಅವನ ಜೀವನದಲ್ಲಿ ನಡೆಯುವಂತಹ ಪ್ರತಿಯೊಂದು ಘಟನೆಗೂ ಒಂದಲ್ಲ ಒಂದು ಪಾಠವನ್ನು ನಮ್ಗೆ ಹೇಳ್ಕೊಟ್ಟಿದ್ದಾನೆ. ಅವನು ಎಷ್ಟೆಲ್ಲ ಕಷ್ಟಗಳನ್ನ ಅನುಭವಿಸ್ತಾನಲ್ವ, ಅದೆಲ್ಲ ನಮಗೆ ಪಾಠವನ್ನು ಹೇಳ್ಕೊಡ್ಲಿಕ್ಕೆ, ಅದನ್ನೆಲ್ಲ ಹೇಗೆ ಎದುರಿಸ್ಬೇಕು ಅನ್ನೋದನ್ನು ಹೇಳ್ಕೊಡ್ಲಿಕ್ಕೆ. ನೀವು ಒಮ್ಮೆ bhagavadgita ಯನ್ನು ತಂದಿಟ್ಟು ಓದ್ಲಿಕ್ಕೆ ಶುರು ಮಾಡಿ. ಅರ್ಥ ಆಗಲ್ಲ, ಫಸ್ಟಿಗೆ ಅರ್ಥ ಆಗೋದೇ ಇಲ್ಲ. ಸುಮ್ಮನೆ ಓದ್ತಾ ಇರಿ, ಓದ್ತಾ ಇರಿ, ಓದ್ತಾ ಇರಿ, ಓದ್ತಾ ಇರಿ. ಒಂದು ಸಮಯದಲ್ಲಿ ನಿಮಗೆ ನಿಮ್ಮ ಮನಸ್ಸಲ್ಲೊಂದು ಪ್ರಶ್ನೆ ಇರುತ್ತಲ್ವ, ಅದಕ್ಕೆ ಉತ್ತರ ಅಲ್ಲಿ ಸಿಕ್ಕೇ ಸಿಗತ್ತೆ. ಕೆಲವೊಂದಿಷ್ಟು ಪೇಜ್ಗಳನ್ನ ನೀವು ಓದಿದ ನಂತರ ಖಂಡಿತ ಸಿಗತ್ತೆ. ಆಗ ನಿಮ್ಗನ್ಸುತ್ತೆ ನಾವು ಓದಬೇಕು bhagavadgita ನ ಅಂತ. ಸೊ ಹಾಗಾಗಿ bhagavadgita ಯನ್ನು ಓದಿ, Mahabharata ದ ಕಥೆಯನ್ನು ಓದಿ, ರಾಮಾಯಣವನ್ನು ಓದಿ. ರಾಮಾಯಣವನ್ನು ಓದಿದವರು ತುಂಬ ಜನ ರಾಮಾಯಣವನ್ನು ಮನೇಲಿಟ್ಕೊಂಡು ಓದ್ತಾ ಇರ್ತಾರೆ. ರಾಮಾಯಣವನ್ನು ಓದಿದವರು ಸ್ವಯಂ ಬದಲಾಗ್ತಾರೆ. ನಾನೇ ನೋಡಿದ್ದೀನಿ ಎಷ್ಟೋ ಜನ ಹುಡುಗರು ಹೇಗೇಗೋ ಇದ್ದ ವ್ಯಕ್ತಿಗಳು, ಅಂದರೆ ರಾಮಾಯಣ ಓದೋಕ್ಕೂ ಮೊದಲೇ ಮತ್ತು bhagavadgita ಯನ್ನು ಓದೋಕ್ಕೂ ಮೊದಲೇ ತುಂಬ ಕೋಪ ಇರುತ್ತೆ. ಒಬ್ಬ ಹುಡುಗನ ನೋಡಿದ ಹಾಗೆ ಆತನಿಗೆ ತುಂಬ ಕೋಪ ಇರುತ್ತೆ, ತುಂಬ ರೋಷ ಇರುತ್ತೆ, ತುಂಬ ದ್ವೇಷ ಇರುತ್ತೆ, ಸಿಟ್ಟು ತುಂಬಾ. ಯಾರ ಮೇಲೆ ಜಗಳಾಡ್ತಿದ್ದೀನಿ, ಏನು ಮಾತಾಡ್ತಿದ್ದೀನಿ, ತನ್ನ ಮಾತಿನ ಶಬ್ದಗಳ ಮೇಲೆ ಹಿಡಿತ ಆತನಿಗೆ ಇರೋದಿಲ್ಲ. ನಾನು ಎಂತಹ ಶಬ್ದಗಳನ್ನ ಬಳಸ್ತಾ ಇದ್ದೀನಿ, ಏನು ಮಾತಾಡ್ತಾ ಇದ್ದೀನಿ ಅನ್ನೋದರ ಅರಿವು ಅವನಿಗಿರೋದಿಲ್ಲ. ಆತನ ಕೈಗೆ ಸ್ವಯಂ ವಿಧಿನೇ. ನಾನು ಸುಮ್ಮನೆ ಹೇಳ್ತಾ ಇರ್ತೀನಿ bhagavadgita ನ ಓದು ಓದು ಅಂತ ಸುಮ್ಮನೆ ಹೇಳ್ತಾ ಇರ್ತೀನಿ ಆಗಾಗ, ನನ್ನ ಹತ್ರನೇ ಇರುತ್ತೆ, ಆದರೆ ನಾನು ಕೊಟ್ಟಿರೋದಿಲ್ಲ. ಓದು ಓದು ಅಂತ ಹೇಳಿರ್ತೀನಿ ಅಷ್ಟೆ.
ಆಸಕ್ತಿ ಇಲ್ಲದೆ ಇದ್ದರೆ ಹೇಗೆ ಕೊಡಲಿಕ್ಕಾಗುತ್ತೆ? ಸೊ ನಾನು ಹಾಗೆ ಕೊಟ್ಟಿರೋದಿಲ್ಲ. ಆಗ ಯಾವುದೋ ದೇವಸ್ಥಾನಕ್ಕೆ ಹೋದಾಗ bhagavadgita ಆತನ ಕಣ್ಣಿಗೆ ಕಾಣಿಸುತ್ತೆ. ಆತ ಯಾವುದೋ ದೇವಸ್ಥಾನ ಅಲ್ಲ, ಕ್ಷಮೆ ಇರಲಿ, ಶ್ರೀರಾಮನ ದೇವಸ್ಥಾನಕ್ಕೆ ಹೋದಾಗ ಆಗ bhagavadgita ಯನ್ನು ತಂದುಕೊಂಡು ಆತ ಓದ್ತಾನೆ. ಓದ್ತಿದ್ದ ಹಾಗೆ ಆತನಲ್ಲಿ ತುಂಬಾ ಅದ್ಭುತವಾದ ಬದಲಾವಣೆಗಳಾಗೋಕ್ಕೆ ಶುರುವಾಗುತ್ತೆ. ಎಲ್ಲರನ್ನು, ಎಲ್ಲ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳುವಂಥ ಮನಸ್ಥಿತಿ ಬೆಳೆಯುತ್ತೆ, ಶಾಂತವಾದ ಸ್ವಭಾವ ಬೆಳೆಯುತ್ತೆ. ನಾನು ಏನು ಮಾಡ್ತಾಯಿದ್ದೀನಿ, ಏನು ಮಾಡ್ತಾ ಇಲ್ಲ, ನಾನು ಮಾಡ್ತಾ ಇರುವ ಕರ್ಮದ ಫಲ ಏನು ಅಂತ ಚಿಂತನೆಯನ್ನು ಮಾಡಿ ಮುಂದೆ ಹೆಜ್ಜೆ ಇಡುವಂತಹ ಯೋಗ್ಯತೆ ಈಗ ಆತನಲ್ಲಿದೆ. bhagavadgita ಮನುಷ್ಯನನ್ನು ಅಷ್ಟೊಂದು ಅದ್ಭುತವಾಗಿ ಬದಲಾಯಿಸುತ್ತೆ. ನೋಡಿ, ಒಂದು ಸಲ bhagavadgita ಯನ್ನು ತಂದಿಟ್ಟು ಓದಿ ನೋಡಿ. ಬೇರೆಯ ಧರ್ಮದವರು ಅವರವರ ಗ್ರಂಥವನ್ನು ಪ್ರತಿಯೊಬ್ಬರು ಓದ್ತಾರೆ, ಹಾಗೆ ಓದಿಸ್ತಾರೆ. ಆದರೆ ನಾವು ಹಿಂದೂಗಳು ಬಾಯಲ್ಲಿ ನಾವು ಹಿಂದೂಗಳು, ನಾವು ಹಿಂದೂಗಳು, ನಮ್ಮ ಧರ್ಮ ಸನಾತನ ಧರ್ಮ ಅಂತ ಹೇಳಿಕೊಂಡು ಬದುಕ್ತಾ ಇರ್ತಾರೆ ವಿನಃ bhagavadgita ಯನ್ನು ಓದಲ್ಲ. ಅಂತಹ ಒಂದು ಇಚ್ಛೆ ಅವರಲ್ಲಿರೋದಿಲ್ಲ ನಾನು ಅಂದ್ಕೊಳ್ಳೋ ಪ್ರಕಾರ. ನೀವು ಮೊಬೈಲ್ ನೋಡಿದಷ್ಟು ನಿಮ್ಮನ್ನು ಪಾಪಕರ್ಮ ಸುತ್ತಕೊಳ್ತಾನೆ ಹೋಗುತ್ತೆ. ಪಾಪದಿಂದ ನಿಮಗೆ ಮುಕ್ತಿ ಸಿಗದೆ ಹೋದರೆ ನೆಮ್ಮದಿ ಎಲ್ಲಿದೆ, ಶಾಂತಿ ಎಲ್ಲಿದೆ ಈ ಜನ್ಮಕ್ಕಲ್ವಾ? bhagavadgita ಯನ್ನು ಓದಿ ಪಾಪಗಳನ್ನು ಖಂಡಿತವಾಗ್ಲೂ ತೊಳ್ಕೊಳ್ತೀರ. ಆಗ ನಾವೀಗ ಯಾಕೆ ಬದುಕ್ತಾ ಇದ್ದೀವಿ? ಕಷ್ಟಗಳು ಸಾವಿರಾರು ಇರಲಿ ಸುತ್ತ, bhagavadgita ಯನ್ನು ಓದಿದ ಮೇಲೆ ನಿಮ್ಮ ಚಿತ್ತ ನೆಮ್ಮದಿಯಿಂದ ಇರುತ್ತೆ, ನಿಮ್ಮ ಮನಸ್ಸು ಶಾಂತವಾಗಿರುತ್ತೆ, ಪ್ರಶಾಂತವಾಗಿರುತ್ತೆ, ನೆಮ್ಮದಿಯನ್ನು ಕಂಡುಕೊಂಡಿರುತ್ತೆ. ನಿಮ್ಮ ಹತ್ರ ಕೋಟಿ ಹಣ ಇರೋದಿಲ್ಲ, ಆಸ್ತಿ ಇರೋದಿಲ್ಲ, ಅಂತಸ್ತಿರೋದಿಲ್ಲ, ಆದರೆ ಶಾಂತಿ ಮತ್ತು ನೆಮ್ಮದಿ ಸಿಕ್ಕಿರುತ್ತೆ. ಏಕೆಂದರೆ ಜೀವನದ ಸತ್ಯವನ್ನು ಅದನ್ನು ಓದುವುದರ ಮೂಲಕ, bhagavadgita ಯನ್ನು ಓದುವುದರ ಮೂಲಕ ಅರ್ಥ ಮಾಡ್ಕೊಂಡಿರ್ತೀವಿ. ಒಂದು ಸಲ ನಿಮಗೆ bhagavadgita ಓದಿದಾಗ ಅರ್ಥ ಆಗಿಲ್ಲ ಅಂತ ಅಂದ್ಕೊಳ್ಳಿ, ಪರವಾಗಿಲ್ಲ. 2 ಸಲ ಓದಿ, 3 ಸಲ ಓದಿ. ನೀವು ಎಲ್ಲ ಪೇಜ್ಗಳು ನನಗೆ ಅರ್ಥ ಆಗಬೇಕು ಅಂತ ಇಲ್ಲ. ದೇವರು ನಿಮಗೆ ಯಾವ ಒಂದು ಶ್ಲೋಕ ಎಷ್ಟು ನಿಮಗೆ ಅರ್ಥ ಆಗಬೇಕು ಅಷ್ಟನ್ನು ಮಾತ್ರ ಅರ್ಥ ಮಾಡಿಸ್ತಾನೆ, ಅಷ್ಟೇ ಸಾಕು ನಿಮಗೆ. ನನಗೂ ಓದುವಾಗ ನಾನು bhagavadgita ನ ತೊಗೊಂಡಿದ್ದೀನಿ, ಓದಿ ಮುಗಿಸ್ಬೇಕಷ್ಟೆ ಅಂತ ಅಂದ್ಕೊಂಡು ಓದಿ ಪೂರ್ತಿಯಾಗಿ ಮುಗಿಸಿದ್ದೆ. ಆದರೆ ಮುಗಿಸುವಷ್ಟರಲ್ಲಿ ನಾನೆಲ್ಲ ಪ್ರಶ್ನೆಗಳಿಗೂ ಉತ್ತರನೂ ಸಿಕ್ಕಿತ್ತು, ಹಾಗೆ Shri Krishna ಪರಮಾತ್ಮನ ದರ್ಶನವೂ ಆಗಿತ್ತು. ಆದರೆ ನನಗೆ ಬಾಲಕೃಷ್ಣನ ದರ್ಶನ ಆಗಿದ್ದು. ಸೊ ಆದರೆ ನಂಬಿಕೆ ನೀಡಬೇಕು, ಸಂಪೂರ್ಣವಾಗಿ ಸಮರ್ಪಣೆ ಮಾಡಬೇಕು. bhagavadgita ಯನ್ನು ಓದ್ತಾ ಓದ್ತಾ ನಾವು ನಮ್ಮನ್ನು Krishna ನಿಗೆ ಸಂಪೂರ್ಣವಾಗಿ ಸಮರ್ಪಣೆ ಮಾಡ್ಕೋತೀವಿ. ಹಾಗೆ ಅವ್ನು ನಮ್ಗೆ ಏನೇನೆಲ್ಲ ನೀಡಿದಾನೋ ಅದಕ್ಕೆ ಧನ್ಯವಾದನ ಹೇಳಲಿಕ್ಕೆ ಶುರು ಮಾಡ್ತೀವಿ. ನಿಮ್ಮ ಮನಸ್ಸಲ್ಲಿ ಯಾವುದೇ ಪ್ರಶ್ನೆ ಇರಲಿ, ಅದಕ್ಕೆ ಉತ್ತರ ಸಿಕ್ಕಿಲ್ಲ ಅಂದರೆ ಕೇಳಿ, bhagavadgita ಯನ್ನು ಓದಿ, ಆಗ ಖಂಡಿತ ಸಿಕ್ಕಿರುತ್ತೆ.
ಎಷ್ಟೋ ಜನ ನೋವಿಂದ ನಾನು ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತ ಯೋಚನೆ, ನಾನು ತುಂಬ ಸಾರಿ ಆತ್ಮಹತ್ಯೆ ಮಾಡ್ಕೋಬೇಕಂತ ಯೋಚನೆ ಮಾಡಿದ್ದೀನಿ. ಆದರೆ ನಾನು bhagavadgita ಯನ್ನು ಓದಿರೋ ಒಂದೇ ಕಾರಣಕ್ಕೆ ನಾನು ಇವತ್ತಿನವರೆಗೂ ಬದುಕಿರೋದು. ಅಷ್ಟೊಂದು ನೋವುಗಳನ್ನ ನಾನು ಅನುಭವಿಸಿದ್ದೀನಿ, ಆದರೆ ಜೀವಂತವಾಗಿದ್ದೀನಿ. ಅದಕ್ಕೆ ಕಾರಣ bhagavadgita. bhagavadgita ಯನ್ನು ಓದಿದ ಮೇಲೆ ನಮ್ಮ ಜೊತೆ ಇರೋರು, ಅಕ್ಕಪಕ್ಕ ಇರೋರು, ಅಂಧುಗಳು, ಬಂಧುಗಳು, ಮನೆಯವರು ಎಲ್ಲ ಹೇಗೆ ಹೇಗೆ ನಡ್ಕೊಳ್ತಾ ಇರ್ತಾರಲ್ಲ, ಅವ್ರ ಮಾತಿನಿಂದ ಅವರ ಸಂಪೂರ್ಣ ಜನ್ಮ ಜಾತಕವನ್ನೇ ನಾವು ಅರ್ಥ ಮಾಡ್ಕೊಂಡ್ಬಿಡ್ಬೋದು. ಅಂತಹ ಶಕ್ತಿ, ಅಂತಹ ಜ್ಞಾನ bhagavadgita ಯಿಂದ ನಮಗೆ ಬರುತ್ತೆ, ನಮಗೆ ಸಿಗತ್ತೆ. ಪ್ರಯತ್ನಪಟ್ಟು ನೋಡಿ. ಮನುಷ್ಯ ಏನು ಅನ್ನೋದು ಸಂಪೂರ್ಣವಾಗಿ ಅರ್ಥ ಆಗುವುದೇ bhagavadgita ಯಿಂದ. ಜ್ಞಾನವನ್ನು ವೃದ್ಧಿಸ್ಕೊಳ್ಬೇಕು ಅಂದರೆ ನಾವು bhagavadgita ಯನ್ನು ಓದಲೇಬೇಕು. ನಮ್ಮ ಮಕ್ಕಳಿಗೆ bhagavadgita ಯನ್ನು ಓದಿಸಲೇಬೇಕು. ಇಲ್ಲ ಅಂದರೆ ಅಜ್ಞಾನದಿಂದ ಏನೆಲ್ಲ ನಡೀತಾ ಇದೆ ಅಲ್ವಾ ಪ್ರಪಂಚದಲ್ಲಿ, ಅಂತಹ ಘನಘೋರ ಕೃತ್ಯಗಳನ್ನ ನಡೆಸ್ತಾರೆ. ಇನ್ನು ಮುಂದಿನ ಮಕ್ಕಳಾದರೂ ಒಳ್ಳೆಯ ಮಾರ್ಗದಲ್ಲಿ ನಡಿಬೇಕು, ಪ್ರಪಂಚ ಅವನತಿಯೆಡೆಗೆ ಸಾಗಬಾರದು ಅಂದರೆ ಇಂದಿನ ನಾವೇ ಮಕ್ಕಳನ್ನ ಹೆತ್ತೋರು ಸನ್ಮಾರ್ಗದಲ್ಲಿ ನಡೆಸಬೇಕು. ಅದಕ್ಕೋಸ್ಕರ ನೀವು ಏನನ್ನಾದರೂ ತ್ಯಾಗ ಮಾಡಿ, ಆದರೆ ಮಕ್ಕಳನ್ನು ಸಜ್ಜನರೊಡನೆ ಸನ್ಮಾರ್ಗದಲ್ಲಿ ಒಳ್ಳೆಯ ಜನರ ಸಹವಾಸದಲ್ಲಿ ಬೆಳೆಸಿ. ಮಕ್ಕಳ ಮುಂದೆಯೇ ನೀವು ನಿಮ್ಮ ಮಗ ಕೆಟ್ಟವನಾಗಿದ್ದಾನೆ ಅಂತ ಹೇಳ್ತಿರ್ತೀರ, ನೀವು ಮಕ್ಕಳ ಮುಂದೆಯೇ ನೀವು ಏನು ಮದ್ಯವನ್ನು ಸೇವಿಸ್ತಿರ್ತೀರ ಅಥವಾ ಬೇರೆ ಯಾವುದ್ಯಾವುದೋ ಕೆಟ್ಟ ವಸ್ತುಗಳನ್ನ ಸೇವಿಸ್ತಿರ್ತೀರ, ಧೂಮಪಾನಗಳನ್ನು, ಸಿಗರೇಟ್ ಸೇದ್ತಾ ಇರ್ತೀರ. ಮಕ್ಕಳು ಕೆಟ್ಟಿದ್ದಾರೆ ಅಂತ ಇಂಥ ತಂದೆ ತಾಯಿಗಳು ಹೇಳೋದೇ ಬೇಡ, ಅದಕ್ಕೆ ಸಾಕ್ಷಿನೇ ನೀವಾಗಿರ್ತೀರ. ನಾವು ಹೆತ್ತ ಮಕ್ಕಳು ಒಂದು ಚುಕ್ಕೆಯೂ ಇಲ್ಲದೇ ಇರುವಂತಹ ಬಿಳಿ ಬಣ್ಣದ ಹಾಳೆ ಹೇಗಿರುತ್ತೋ ಹಾಗೆ ಅದ್ರ ಮೇಲೆ ಒಂದು ಚುಕ್ಕಿಯನ್ನು ಸಹ ಇಡೋದು ನಾವೇ ಆಗಿರ್ತೀವಿ. ಅಂದರೆ ಸಂಪೂರ್ಣವಾಗಿ ಖಾಲಿಯಾಗಿರೋ ಆ ಮಗುವಿನ ಮೆದುಳಿನಲ್ಲಿ ಜ್ಞಾನವನ್ನು ತುಂಬಬೇಕಾಗಿರೋದು ನಾವು. ನೀವು ಪ್ರತಿಯೊಬ್ಬ ತಂದೆ ತಾಯಿಗಳು ಏನನ್ನು ತುಂಬಿದಿರೋ ಅದನ್ನೇ ಮಕ್ಕಳು ನಿಮ್ಮ ಮುಂದೆ ಪ್ರದರ್ಶನ ಮಾಡ್ತಾರೆ. ನನ್ನ ಮಗ ಕೆಟ್ಟವನಾಗಿದ್ದಾನೆ ಅಂತ ನೀವು ಅನ್ನೋದರಲ್ಲಿ ಅರ್ಥನೇ ಇಲ್ಲ. ನೀವೇನು ಕಲಿಸಿದಿರೋ ಅದೇ ಅವನಾಗಿದ್ದಾನೆ. ತಪ್ಪು ಅವನದ್ದಲ್ಲ.
ನಿಮ್ಮ ಮಗ ಯಾರಿಗೋ ಕೆಟ್ಟ ಪದವನ್ನು ಬಳಸಿ ನಿಂದನೆ ಮಾಡ್ತಿದ್ದಾನೆ ಅಂದರೆ ನೀವೇ ಅವನ ಮುಂದೆ ಆ ಪದಗಳನ್ನು ಆಡಿ ಕಲಿಸಿದ್ದೀರ, ಅಥವಾ ಅಂತಹ ಜನಗಳ ಜೊತೆ ಬೆರೆಯೋದಕ್ಕೆ ನೀವು ಬಿಟ್ಟಿದ್ದೀರ. ಅದಕ್ಕೆ ಅವ ಅಚ್ಚ ಪದಗಳನ್ನ ಬಳಸ್ತಾನೆ. ಯೋಚನೆ ಮಾಡಿ. ಸಾಧ್ಯವಾದರೆ ಸಜ್ಜನರ ಜೊತೆ ಬೆಳೆಸಿ. ಒಂದು ವೇಳೆ ನೀವು ಹೊರಗಡೆ ಪ್ರಪಂಚದಲ್ಲಿ ಅಷ್ಟೊಂದು ಸಜ್ಜನರು ಇಲ್ಲ ಅಂತ ಹೇಳೋದಾದರೆ ಮನೆಯಲ್ಲೇ ಒಳ್ಳೆ ಸಂಸ್ಕಾರ, ಒಳ್ಳೆ ಸಂಸ್ಕೃತಿಯನ್ನು ಕಲಿಸಿ. ಆಗ ನೀವು ಕೊಟ್ಟ ಸಂಸ್ಕೃತಿ ಅವರನ್ನು ಹೊರಗೆ ಎಷ್ಟೇ ಕೆಟ್ಟ ಜನಗಳ ಜೊತೆ ನಿಂತರೂ ಸಹ ಕೆಟ್ಟದ್ದನ್ನು ಮಾಡದ ಹಾಗೆ ತಡೆಯುತ್ತೆ. ನಾನು ನೋಡಿದ್ದೀನಿ, ಇಂತಹ ಸಂಸ್ಕಾರ ಕೊಟ್ಟಿರುವಂಥ ಮಕ್ಕಳು ಸಾವಿರ ಜನ ಕೆಟ್ಟವ್ರ ಜೊತೆ ಇದ್ರೂ ಅವ್ರ ಜೊತೆ ನಗ್ತಾರೆ, ಆಡ್ತಾರೆ, ಆದರೆ ದುರಭ್ಯಾಸವನ್ನು ಮಾಡೋದಿಲ್ಲ. ಹಾಗೆ ಮನೆಗೆ ಬರ್ತಾರೆ. ಅಂದರೆ ಹಾಗೆ ಒಬ್ಬ ಪುರುಷನಿಗೆ ತನ್ನ ಮನಸ್ಸನ್ನು, ಭಾವನೆಗಳನ್ನು ಹಿಡಿದಿಟ್ಟುಕೊಳ್ಳುವ ಯೋಗ್ಯತೆ ಇರಬೇಕು. ಅದನ್ನು ಬಿಟ್ಟು ಈಗ ಬೇರೆಯವ್ರು ಏನೋ ಮಾಡ್ತಾ ಇದ್ದಾರಂತ ಅದನ್ನೇ ಮಾಡೋದು, ಯಾರೋ ಕುಡಿತಾ ಇದ್ದಾನೆ ನಾನು ಕುಡಿಬೇಕು, ಮಜಾ ಮಾಡಬೇಕು, ಯಾರೋ ಸಿಗರೇಟ್ ಸೇದ್ತಾ ಇದ್ದಾನೆ ನಾನು ಸೇದಬೇಕು, ಇದು ಈ ಕ್ಷಣಕ್ಕೆ ನಿಮ್ಗೆ ನೆಮ್ಮದಿ ಕೊಡುತ್ತೆ. ಅದೇ ದೇಹಕ್ಕೆ ನೀವು ಮಾಡಿರೋ ದುರ್ವ್ಯಸನದಿಂದ ಆ ದೇಹಕ್ಕೆ ವಯಸ್ಸಾಗ್ತಾ ಹೋಗುತ್ತೆ, ಚೈತನ್ಯವನ್ನು ಕಳ್ಕೊಳ್ತಾ ಹೋಗುತ್ತೆ, ಶಕ್ತಿಯನ್ನು ಕಳ್ಕೊಳ್ತಾ ಹೋಗುತ್ತೆ. ಆಗ ನೀವು ಮಾಡಿದ ಕರ್ಮಗಳ ಫಲ ಆ ದೇಹಕ್ಕೆ ಶಕ್ತಿಹೀನವಾಗಿರೋ, ಶಕ್ತಿ ಇದ್ದಾಗ ನೀವೇನೆಲ್ಲ ಮಾಡಿದ್ರಲ್ವ, ಅದು ಶಕ್ತಿಹೀನವಾಗಿರೋ ಆ ದೇಹಕ್ಕೆ ಶಿಕ್ಷೆಯನ್ನು ಕೊಡ್ಲಿಕ್ಕೆ ಶುರು ಮಾಡುತ್ತೆ. ಎಷ್ಟು ಪ್ರಮಾಣದಲ್ಲಿ ಅಂತ ಹೇಳಿದ್ರೆ ತನ್ನ ಶಿಕ್ಷೆಯನ್ನು ಸಹಿಸ್ಕೊಳ್ಳಿಕ್ಕಾಗಲ್ಲ, ತನ್ನ ಕರ್ಮವನ್ನು ತನ್ನಿಂದ ಮಾಡ್ಕೊಳ್ಳಿಕ್ಕಾಗಲ್ಲ, ಯಾರದೋ ಸಹಾಯ ಬೇಕಾಗಿರುತ್ತೆ. ಇನ್ನೊಬ್ಬರಿಂದ ಸಹಾಯ ಮಾಡಿಸ್ಕೊಳ್ಳುವಂಥದ್ದು ಅಸಹ್ಯ ಮತ್ತು ಹಿಂಸೆಯನ್ನು ತಂದುಕೊಡತ್ತೆ. ಆಗ ಸಿಗೋ ನೋವು ತುಂಬಾ ಕೆಟ್ಟದಾಗಿರುತ್ತೆ. ಈಗ ನಮ್ಮ ಹತ್ರ ತಿನ್ನೋಕ್ಕಾಗತ್ತೆ ಅಂತ ದೇಹಕ್ಕೆ ಹಿಡಿದಷ್ಟು ತಿಂದ್ಬಿಡ್ತೀವಿ, ದೇಹವನ್ನು ಬೆಳೆಸ್ಕೊಂಡ್ಬಿಡ್ತೀವಿ ದೈತ್ಯಾಕಾರದಲ್ಲಿ. ಅದು ತನ್ನಿಂದ ಆ ಆಕಾರವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕಾಗೋದೇ ಇಲ್ಲ. ಕೊನೆಗೆ ವಯಸ್ಸಾಗುತ್ತೆ, ದೇಹ ಭಾರವಾಗುತ್ತೆ. ತನ್ನ ದೇಹವನ್ನು ತನಗೆ ಎತ್ಕೊಂಡು ಓಡಾಡಲಿಕ್ಕಾಗೋದಿಲ್ಲ. ಆಗ ಯಾರೋ ನಿಮ್ಮ ದೇಹವನ್ನು ತಿರುಗಿಸಿ, ಎತ್ತಿ, ಇಳಿಸಿ, ಕೂರಿಸಿ ಸೇವೆ ಮಾಡಬೇಕಾಗತ್ತೆ.
ಹಾಗಾಗಿ ಎಲ್ಲ ನಮ್ಮ ಹಿಡಿತದಲ್ಲೇ ಇರಬೇಕು. ನಾವು ಅಂದ್ಕೊಂಡಾಗೆ, ನಾನೀಗ ಹೇಗೆ ಅಂದ್ಕೊಂಡಿದ್ದೀನಿ, ನಾನು ಈಗ ಹೇಗಿದ್ದೀನೋ ಹಾಗೆ ಸಾಯೋವರೆಗೂ ನಾನು ಇರಬೇಕು ಅಂತ ನಾನು ಅಂದುಕೊಂಡ್ರೆ ಅದು ಹಾಗಾಗತ್ತೆ. ಯಾಕಾಗೋದಿಲ್ಲ? ನನ್ನ ದೈತ್ಯಾಕಾರ ದೇಹವನ್ನು ನಾನು ಬೆಳೆಸ್ಕೊಳ್ಬಾರ್ದು ಅಂತ ಅಂದ್ಕೊಂಡ್ರೆ ಖಂಡಿತ ಅದು ಸಾಧ್ಯ ಆಗುತ್ತೆ. ನೀವು bhagavadgita ಯನ್ನು ಓದಿ ಆ ಜ್ಞಾನ ನಿಮಗೆ ಖಂಡಿತ ಸಿಗುತ್ತೆ. ಎಲ್ಲವೂ ನಮ್ಮ ಮನಸ್ಸಿನ ಹಿಡಿತದಲ್ಲಿಟ್ಕೊಳ್ಬೇಕು. ಎಲ್ಲ ಭಾವನೆಗಳು, ಕಾಮ, ಕ್ರೋಧ, ಮದ, ಮತ್ಸರಗಳನ್ನು ನಮ್ಮ ಹಿಡಿತದಲ್ಲಿಟ್ಕೊಬೇಕು. ನಾನು ಏನು ಎಷ್ಟು ತಿನ್ನಬೇಕು, ಏನು ತಿನ್ನಬೇಕು, ತಿನ್ನಬೇಕು, ತಿನ್ನಬಾರ್ದಂತಲ್ಲ, ಅತಿಯಾಗಿ ತಿನ್ನಬಾರ್ದು, ಅಸಹ್ಯವಾಗಿ, ಅಥವಾ ತಿಂದ ಮೇಲೆ ಮಲಗಬಾರ್ದು. ನಾವು ಇನ್ನೊಬ್ಬರಿಗೆ ಯಾವತ್ತೂ ಹೊರೆ ಆಗಬಾರ್ದು. ಹಾಗೆ ನಮ್ಮನ್ನು ನಾವು ಆ್ಯಕ್ಟಿವ್ ಆಗಿ ಇಟ್ಕೊಳ್ಬೇಕಂತ ಹೇಳಿದರೆ ಪ್ರತಿನಿತ್ಯ ಬೇಗನೆ ಏಳಬೇಕು. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಧ್ಯಾನ ಮಾಡಬೇಕು, ಭಗವಂತನ ಜ್ಞಾನ ಮಾಡಿ ಮನಸ್ಸು ಇಡೀ ದಿನ ಸಂಪೂರ್ಣವಾಗಿ ಶಾಂತಿಯಿಂದ ಇರುತ್ತೆ. ಏನಾದರೂ ಸಮಸ್ಯೆ ಇದ್ರಾದರೆ ಈ ಸಮಸ್ಯೆಗೆ ಪರಿಹಾರ ಏನು ಅನ್ನೋದನ್ನು ತಕ್ಷಣವಾಗಿ ಕಂಡುಕೊಳ್ಳಿಕ್ಕೆ ಮನಸ್ಸು ನಿಮಗೆ ಆ ಸಂದರ್ಭದಲ್ಲಿ ಸಹಾಯ ಮಾಡುತ್ತೆ. ಜ್ಞಾನ ಮಾಡಿ ನೋಡಿ ನೀವು. ಶಾಂತಿ ನೆಮ್ಮದಿ ಸಂಪೂರ್ಣವಾಗಿ ಸಿಗತ್ತೆ. ಒಂದು ದಿನವನ್ನು ನೆಮ್ಮದಿ ಇಲ್ಲದೆ ಕಳಿಬೇಕು ಅಂತ ಅಂದ್ಕೊಂಡ್ರೆ ಸಂಪೂರ್ಣವಾಗಿ ನೆಮ್ಮದಿ ಇಲ್ಲದೆ ಕಳೆದ್ಬಿಡ್ತೀವಿ. ಅದೇ ನಾನು ಪ್ರತಿ ದಿನವನ್ನು ನೆಮ್ಮದಿಯಾಗಿ ಕಳಿಬೇಕು, ಶಾಂತಿಯಿಂದ ಕಳಿಬೇಕು ಅಂತ ನೀವು ಯೋಚನೆ ಮಾಡಿದ್ರೆ ಅದು ಖಂಡಿತ ಸಾಧ್ಯ ಆಗುತ್ತೆ. ಎಲ್ಲನೂ ನಮ್ಮ ಕೈಯಲ್ಲೇ ಇರುತ್ತೆ. ಬೆಳಗ್ಗೆ ಎದ್ದು ಮನಸ್ಸನ್ನು ಸಂಪೂರ್ಣವಾಗಿ ನೆಮ್ಮದಿಯಿಂದ ಮತ್ತು ಶಾಂತಿಯಿಂದ ಇಟ್ಕೊಳ್ಳಿ. ನೆಮ್ಮದಿ ಮತ್ತು ಶಾಂತಿ ಇದೆರಡೂ ನಿಮಗೆ ಸಿಗಬೇಕು ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಅಯ್ಯೋ ನಂದು ಆ ಕೆಲಸ ಆಗಿಲ್ಲ, ಅಯ್ಯೋ ನಂದು ಈ ಕೆಲಸ ಆಗಿಲ್ಲ, ನಾನು ಅಲ್ಲಿಗೆ ಹೋಗಬೇಕು, ಅಷ್ಟೊತ್ತಿಗೆ ಹೋಗ್ತೀನಿ, ಇಷ್ಟೊತ್ತಿಗೆ ಹೋಗ್ತೀನೋ, ಇದೆಲ್ಲ ಸಮಸ್ಯೆಗಳನ್ನ ಪಕ್ಕಕ್ಕಿಟ್ಟು ಏನು ಯೋಚಿಸಬೇಕು ಅಂದರೆ ಆ ಯೋಚನೆಗಳು ತಲೆಯೊಳಗೆ ಬರುವ ಮೊದಲೇ ಭಗವಂತನನ್ನು ಜ್ಞಾನ ನೆನಪಿಸ್ಕೊಳ್ಬೇಕು. ಭಗವಂತನ ಯಾವುದೋ ಒಂದು ಲೀಲೆಯನ್ನು ಏನನ್ನೂ ಒಂದು ನೆನೆಸ್ಕೊಂಡು ನಗಿ. ಶ್ರೀಕೃಷ್ಣ ನಿಮಗೆ ಬಾಲಲೀಲೆಗಳನ್ನು ಎಷ್ಟೊಂದು ಮಾಡಿದ್ದಾನೆ. ಶ್ರೀಕೃಷ್ಣನ ಲೀಲೆಯ ಪುಸ್ತಕವನ್ನು ತಂದಿಟ್ಕೊಂಡು ಓದಿ, ಅಥವಾ ನೀವು ಮೊಬೈಲಲ್ಲಿ ಬೇರೆ ಏನು ನೋಡುವಾಗ ಅದರ ಬದಲು ಶ್ರೀಕೃಷ್ಣನ ಲೀಲೆಗಳನ್ನು ನೋಡಿ. ಯಾವುದಾದ್ರೂ ನಿಮಗೆ ತುಂಬ ತಮಾಷೆ.
ನಗುವನ್ನು ಕೊಡುವಂತಹ ಘಟನೆ ಇರುತ್ತಲ್ವ, ಅದನ್ನು ಆ ಕ್ಷಣಕ್ಕೆ ನೆನೆಸ್ಕೊಳ್ಳಿ. ಎದ್ದ ತಕ್ಷಣ ಅದನ್ನು ನೆನೆಸ್ಕೊಂಡು ನಗಿ. ಎದ್ದ ಕ್ಷಣ ನೀವು, ಇವತ್ತು ನಾನು ಮಾತು ಕೊಡ್ತೀನಿ, ಎದ್ದ ತಕ್ಷಣ ನೀವು ನಕ್ಕು ನೋಡಿ. ಒಂದೆರಡು ನಿಮಿಷ ತುಂಬ ಖುಷಿಯಾಗಿ ಮನಸ್ಫೂರ್ತಿಯಾಗಿ ನಕ್ಕು ನೋಡಿ. ಆ ದಿನ ಪೂರ್ತಿ ನೀವು ಸಂತೋಷವಾಗಿರಲಿಲ್ಲ ಅಂದರೆ ನೀವು ನನ್ನ ಕೇಳ್ಬೋದು, ಇಲ್ಲ ನಾನು ಬೆಳಗ್ಗೆ ಬೆಳಗ್ಗೆ ನಕ್ಕಿದ್ದೆ, ಇವತ್ತು ಸಂತೋಷವಾಗಿಲ್ಲ ಅಂತ. ನೀವು ಬೆಳಗ್ಗೆ ಎದ್ದ ತಕ್ಷಣ ಶಾಂತ ಮನಸ್ಸನ್ನು ಇಟ್ಕೊಂಡು, ಖುಷಿಯಾದ ಮನಸ್ಸನ್ನು ಇಟ್ಕೊಂಡು ನಗುವಿನಿಂದಾನೇ ದಿನವನ್ನು ಪ್ರಾರಂಭ ಮಾಡಿದ್ದು ನಿಜಾನೇ ಆದರೆ ದಿನ ಪೂರ್ತಿ ನೆಮ್ಮದಿಯಾಗಿರ್ತೀರ. ಈ ಪ್ರಯತ್ನವನ್ನು ಮಾಡಿ ನೋಡಿ. ಕಷ್ಟಗಳು ಎಲ್ಲರಿಗೂ ಇರುತ್ತೆ, ಸಮಸ್ಯೆಗಳು ಎಲ್ಲರಿಗೂ ಇರುತ್ತೆ. ಪ್ರತಿ ಕ್ಷಣ ಹಾಗಂತ ಅದ್ರ ಬಗ್ಗೆನೇ ಚಿಂತಿಸಬಾರ್ದು, ನೆಮ್ಮದಿಯನ್ನು ಕಳ್ಕೊಂಡ್ಬಿಡುತ್ತೆ. ನಾವು 1000 ವರ್ಷ ಬದುಕ್ತೀವ? ಇಲ್ಲ ಅಲ್ವಾ? ಅಜ್ಞಾನದಿಂದ ಕೆಟ್ಟ ಕರ್ಮ ಮಾಡ್ತಾ ಇರ್ತೀವಿ. ನಮ್ಮ ವರ್ತನೆಯಿಂದ ಯಾರ್ಯಾರಿಗೂ ನೋವಾಗುತ್ತೆ, ಏನೇನೋ ಮಾಡ್ತಾನೆ ಹೋಗ್ತಾ ಇರ್ತೀವಿ.